ಮೇಡಮ್, ಈಗ ಇಲ್ಲಿಯ ಒಂದು ಪ್ರತೀತಿಯಂತೆ ಇದನ್ನು ಗಡಿಯಾರದ ಕಂಬವಾಗಿ ಬಳಕೆ ಮಾಡ್ಕೊಳ್ತಾ ಇದ್ರು.
ಅವಾಗಿನ ಕಾಲದಲ್ಲಿ ಗಡಿಯಾರ, 1000 ವರ್ಷದಿಂದ ಗಡಿಯಾರದ ಕಲ್ಪನೆ ಹೇಗಿತ್ತು ಹಾಗಾದ್ರೆ?
ಈಗ ಇದನ್ನು ಮುಳ್ಳಿನ ರೀತಿಯಾಗಿ ಇದನ್ನು ಬಳಕೆ ಮಾಡಿಕೊಂಡು, ಅಂದರೆ ಇದು ಅಂದರೆ ನಿಂತಿರ್ತಕ್ಕಂಥದ್ದು, ಅಂದರೆ ಇದರ ನೆರಳು ಮುಖಾಂತರ ಅದನ್ನು ಗುರುತಿಸ್ತಾ ಇರ್ತಕ್ಕಂಥದ್ದು ನಮಗೆ ಮೊದಲಿಂದನೂ ಕೂಡ ಇದೆ. ಅಂದರೆ ನಾವು ಈಗ ಕೆಲವೊಂದು ಸಾರಿ ಹಿರಿಯರನ್ನು ಕೇಳಿದಾಗ ಈ ರೀತಿ ಹಿಡಿದಾಗ ನೆರಳು ಯಾವ ರೀತಿಯಾಗಿ ಬೀಳುತ್ತೆ, ಆಗ ಸಮಯವನ್ನು ಗುರುತಿಸ್ತಾ ಇದ್ರು. ಹಾಗೆ ಇದನ್ನು ಕೂಡ ನಂದಿನ ನಮ್ಮ ಹಿರಿಯರು ಕೂಡ ಬಳಕೆ ಮಾಡಿಕೊಂಡಿರ್ತಕ್ಕೆ ಒಂದು ಸಾಕ್ಷಿಯಾಗಿ ಈ ಒಂದು ಕಂಬ ನಿಂತಿದೆ. ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಅಂದರೆ ನಾಗಮಂಚ, ಅಂದರೆ ಮೂರು ಕಾಲುಗಳನ್ನು ಹೊಂದಿರತಕ್ಕಂಥ ನಾಗಮಂಚ ಅತ್ಯಂತ ವಿಶೇಷವಾಗಿ ಅದರದೇ ಆಗಿರ್ತಕ್ಕಂಥ ಭಕ್ತಿ ಮತ್ತು ನಂಬಿಕೆಯನ್ನು ಹೊಂದಿದೆ ಮೇಡಮ್.
ನಾಗಮಂಚ,
ನಿಜ ಮೇಡಮ್.
ಮೂರು ಕಾಲಿನ ಮಂಚ ಎಲ್ಲಾದ್ರೂ ನೋಡಿದ್ರ? ಇಲ್ಲಿ ನೋಡಿ, ಅದು ನಾಗದೇವತೆಗಳ ಮಂಚ. ಓ ಮೈ ಗಾಡ್.
ಅಂದರೆ ಇಲ್ಲಿ ಮೊದಲೆಲ್ಲ 7 ಅಡಿ ಸರ್ಪ ಬಂದು ಇಲ್ಲಿ ವಾಸ ಮಾಡ್ತಿತ್ತು, ಇದ್ರ ಮೇಲೆ ಮಲಗ್ತಿತ್ತು ಅನ್ನುವಂಥ ನಂಬಿಕೆ ನಮ್ಮ ಜನರಲ್ಲಿದೆ ಮೇಡಮ್.
ಒಂದು ನಿಮಿಷ, ಒಂದು ನಿಮಿಷ. ಇಲ್ಲಿ ಹೋಗ್ಬೇಕು ಅಂದರೆ ಗವಿ ಒಳಗಡೆ ಹೋಗ್ಬೇಕು, ಯಾಕೆಂದರೆ ಇದಿರೋದು ಅಂಡರ್ ಗ್ರೌಂಡಲ್ಲಿ, ನೆಲಮಟ್ಟದಿಂದ ಒಳಗಡೆ ಇರೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಕೋಟಿಲಿಂಗನ ದರ್ಶನನ ನೀವು ಪುರಕ್ಕೆ ಬಂದು ಜೀವನದಲ್ಲಿ ಒಂದ್ಸಲ ಪಡ್ಕೊಳ್ಳೇಬೇಕು. ಯಾಕಂತ ಹೇಳಿದರೆ ಭಕ್ತಿಗಿಂತ ಹೆಚ್ಚಾಗಿ ಇಲ್ಲಿನ ಕಲಾತ್ಮಕ ವಾಸ್ತುಶಿಲ್ಪದ ವೈವಿಧ್ಯತೆಯನ್ನು ತಿಳ್ಕೋಬೇಕು ಅಂದವ್ರಿಗೆ ಎಷ್ಟು ಬ್ಯೂಟಿಫುಲ್ ಪ್ಲೇಸ್ ಗೊತ್ತಾ? ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ Pura ಗ್ರಾಮಕ್ಕೆ ಬಂದು ಒಂದ್ಸಲ ಕೋಟಿಲಿಂಗ ದರ್ಶನ ಮಾಡಿ ನಿಮಗೆ ಗೊತ್ತಾಗುತ್ತೆ ಅಲ್ಲಿನ ವಾಸ್ತುಶಿಲ್ಪ ಶೈಲಿ ಹೇಗಿತ್ತು ಮತ್ತು ಯಾವ ರೀತಿ ಲಿಂಗಗಳ ಆಕೃತಿನೇ ಯಾವ ರೀತಿ ಇತ್ತು. ಇವಾಗ ಬಸವಣ್ಣನಲ್ಲಿ ಲಿಂಗಗಳನ್ನ ನೋಡ್ದು, ಅದ್ರ ನಾಗರ ಹಾವುಗಳಲ್ಲಿ ಲಿಂಗಗಳ ಕೆತ್ತನೆ ನೋಡ್ದು, ಅದೇ ರೀತಿ ಅಲ್ಲಿ ಶಿವಲಿಂಗ ಇಟ್ಟಿರ್ತಾರಲ್ಲ, ಅದರಲ್ಲಿ ಕೂಡ ವಿಭಿನ್ನವಾಗಿ ಲಿಂಗಗಳನ್ನ ಇಟ್ಟಿದ್ದಾರೆ. ಎಲ್ಲ ಸೇರಿ ಕೋಟಿ ಲಿಂಗಗಳನ್ನ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಮತ್ತೊಂದು ಸುರಂಗ ಮಾರ್ಗದ ಮುಖಾಂತರ ಹೋಗ್ತಾ ಇದ್ದೀವಿ.
ಇಲ್ಲಿಲ್ಲ ನರಕ.
ಓಕೆ, ಇಲ್ಲಿಂದ ನೋಡಿ ಕಂಪ್ಲೀಟ್ ಕಾಣಿಸುತ್ತೆ ನೋಡಿ. ವಾವ್, ಇದೆಲ್ಲನೂ ಮಾಡಿರೋದು ಕಂಪ್ಲೀಟ್ ಕಲ್ಲಿಂದಲೇ ಕೆತ್ತನೆ ಮಾಡಿರೋದಲ್ವಾ ಸರ್?
ನಿಜ ಮೇಡಮ್,
ಇದಕ್ಕೆ 1000 ವರ್ಷದ ಇತಿಹಾಸ ಇದೆ. ಇಲ್ಲಿ ಮೇಲೆಲ್ಲ ನೋಡ್ಬೋದು ನೀವು, ಪ್ರತಿಯೊಂದು ಲಿಂಗದ ಮೇಲೇನೂ ಕೂಡ ಈ ಥರ ಗೋಪುರ ಮಾಡಿದ್ದಾರೆ. ಅದು ಕಲ್ಲಿಂದಲೇ ನಿರ್ಮಾಣ ಮಾಡಿರೋದು. ಹೇಗಿದೆ ನೋಡ್ರಿ ನಮ್ಮ ಪುರದ ವೈಭೋಗ ಇರ್ಬೋದು, ವೈಭವತೆ ಇರ್ಬೋದು, ಸೌಂದರ್ಯ ಇರ್ಬೋದು, ಅದ್ರ ಜೊತೆಗೆ ಕಲಾತ್ಮಕ ಶೈಲಿ ಇರ್ಬೋದು. ಅಂದಿನ ಕಾಲದಲ್ಲಿ ಪ್ರತಿಯೊಬ್ಬರು ಕೂಡ ರಾಜರು ತಮ್ಮ ಸಂಸ್ಥಾನದಲ್ಲಿರುವಂತಹ ಪ್ರಜೆಗಳಿಗೋಸ್ಕರ ಆಗಿರ್ಬೋದು, ರಾಜರಿಗೋಸ್ಕರ ಆಗಿರ್ಬೋದು, ತಮ್ಮ ಇಷ್ಟ ದೇವತೆಗಳನ್ನ ಆರಾಧನೆ ಮಾಡೋ ಸಲುವಾಗಿ ಈ ರೀತಿಯಾಗಿ ದೇವಸ್ಥಾನಗಳನ್ನು, ಮಂದಿರಗಳನ್ನು, ಮಸೀದಿಗಳನ್ನು ಸ್ಥಾಪನೆ ಮಾಡೋದು ನೋಡಿದ್ದು. ಆದರೆ ಇಲ್ಲಿ ವಿಶೇಷತೆ ಏನು ಗೊತ್ತಾ? ಕೋಟಿ ಲಿಂಗಗಳಿದೆ, ಅದ್ರ ಜೊತೆಗೆ ಅಂಡರ್ ಗ್ರೌಂಡಲ್ಲಿ ಇದೆ, ನೆಲಮಾಳಿಗೆಗಿಂತ ಒಳಗಡೆ ಇದೆ ಕೋಟಿಲಿಂಗ. ಸರ್ ಸಖತ್ತಾಗಿದೆ ಸರ್.
ನಿಜ ಮೇಡಮ್. ನೀವು ಮಿಸ್ ಮಾಡ್ಕೊಳ್ತೀರಾ ಅಂದ್ಕೊಂಡೆ, ಹಂಗಾಗ್ಬಿಟ್ಟು ತೋರಿಸ್ಲೇಬೇಕು ನಿಮ್ಮ ಮಾಧ್ಯಮದ ಮುಖಾಂತರ ಅಂತ ಅನ್ನೋ ಒಂದು ತುಡಿತಾ ಇತ್ತು. ಅದು ನಮಗೀಗ ನನಸಾಗ್ತಾ ಇದೆ.
ಓಕೆ, ಬನ್ನಿ ಸರ್, ಇಲ್ಲಿ ಒಂದು ನಿಮಿಷ.
ಇಲ್ಲಿ ನೋಡ್ಬೋದು ಲಿಂಗಗಳಲ್ಲೇ ಸಣ್ಣ ಸಣ್ಣ ಮಟ್ಟದಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ನೋಡಿ ಅಲ್ಲಿ.
ಇದು 500 ಲಿಂಗಗಳನ್ನು ಹೊಂದಿರತಕ್ಕಂಥ ಶಿಲ್ಪ ಮೇಡಮ್.
ಓ, 500 ಲಿಂಗಗಳಿದೆಯಾ ಸರ್?
ನಿಜ ಮೇಡಮ್.
ವಾವ್.
ಅಲ್ಲೆಲ್ಲ ಅವೆಲ್ಲ ಚಿಕ್ಕ ಚಿಕ್ಕದೆಲ್ಲ ಏನು ಮಾಡಿದ್ದಾರೆ, ಅವೆಲ್ಲವೂ ಕೂಡ ಕೌಂಟ್ ಇದೆ ಮೇಡಮ್.
ಹಾಗಾದ್ರೆ ಶಿವರಾತ್ರಿ ಹಬ್ಬದಲ್ಲಿ ಇಲ್ಲಿ ಬಂದ್ರೆ ಒಂಥರ ಸುಗ್ಗಿ ಕಣ್ಣಿಗೆ.
ಸಂಪೂರ್ಣ ನಮಗೆ ಕೈಲಾಸವೇ ಸಾಕ್ಷಿ. ಶ್ರಾವಣ ಮಾಸದಲ್ಲೂ ಕೂಡ
ಓ ಮೈ ಗಾಡ್, ಬಗ್ಗಿ ಹೋಗ್ಬೇಕು. ಎಲ್ಲರೂ ನಮ್ಮ ಹಿರಿಯರು ಹೇಳಿದ್ರು ತಗ್ಗಿ ಬಗ್ಗಿ ನಡಿಬೇಕು ಅಂತ. ಯಾಕೆ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ರಾಜ ಮಹಾರಾಜರು ದರ್ಶನಕ್ಕೆ ಬಂದ್ರು ಕೂಡ ತಗ್ಗಿ ಬಗ್ಗಿನೇ ಬರ್ಬೇಕಿತ್ತು. ಏನ್ ನಾನು ರಾಜ ಅಂತ ಹೇಳಿ ಗಾಂಭೀರ್ಯತೆಯಿಂದ ನಡ್ಕೊಂಡ್ ಬರಕ್ ಆಗ್ತಾ ಇರ್ಲಿಲ್ಲ. ಅದ್ರ ಜೊತೆಗೆ ಇಲ್ಲಿ ಲಿಂಗಗಳನ್ನ ನೋಡಿ ಸರ್ ಹೇಗಿದೆ ಅಂತ.
ಮೇಡಮ್
ಮೇಲ್ಗಡೆ ಲಿಂಗ ಮಾಡಿದ್ದಾರೆ, ಅದ್ರ ಕೆಳಗಡೆ ದೇವರನ್ನ ಸ್ಥಾಪನೆ ಮಾಡಿದ್ದಾರೆ. ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ, ಒಂದು ಒಂದೇ ರೀತಿ ಇಲ್ಲ.
ಸಂಪೂರ್ಣವಾಗಿ.
ವಾವ್, ಏನ್ ಸಾರ್ ಇದು ಲೈನು, ಏನ್ ಸಾಲು, ಕೋಟಿ ಲಿಂಗಗಳ ಸಾಲು ನೋಡಿ ಹೇಗ್ ಕಾಣಿಸ್ತಾ ಇದೆ ಅಂತ.
ನಿಜ ಮೇಡಮ್, ಸಾಕ್ಷಾತ್ ಶಿವನನ್ನೇ ನಾವು ದರ್ಶನ ಮಾಡ್ಬೋದು.
ಕೋಟಿ ಲಿಂಗಗಳ ಸಾಲು ಪುರದಲ್ಲಿ ಕಾಣಿಸ್ತಾ ಇದೆ. ಇಲ್ಲೊಂದು ಲೈನ್ ಇರ್ಬೋದು, ಅಲ್ಲಿ ದೊಡ್ಡ ದೊಡ್ಡ ಲಿಂಗಗಳಿದ್ರೆ ಇಲ್ಲಿ ಸಣ್ಣ ಸಣ್ಣ ಲಿಂಗಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಒಂದು 6 ಇರ್ಬೋದು, 7, 5 ಪಂಚಲಿಂಗಗಳಿರ್ಬೋದು, ನವಲಿಂಗಗಳಿರ್ಬೋದು. ಈ ರೀತಿಯಾಗಿ ಕಲ್ಪನೆ ಮತ್ತೆ ವೈಜ್ಞಾನಿಕವಾಗಿ ಈ ಲಿಂಗಗಳನ್ನ ಸ್ಥಾಪನೆ ಮಾಡ್ತಾ ಇದ್ರು. ಇದಕ್ಕೂ ಕೂಡ ಆರಾಧನೆ ಮಾಡೋ ಅಂಥವ್ರು ಎಲ್ಲರೂ ಭಕ್ತಾದಿಗಳು ಬರ್ತಾ ಇದ್ರು, ಪ್ರಜೆಗಳು ಬರ್ತಾ ಇದ್ರು. ಆದ್ರೂ ಕೂಡ ಕಲ್ಲಿಂದಲೇ ಕೆತ್ತನೆ ಮಾಡಿ ಈ ರೀತಿ ಮಾಡಿದ್ರಲ್ಲ, ಆಶ್ಚರ್ಯ ಆಗ್ತಿದೆ. ಈ ಕಂಪ್ಲೀಟ್ ಇದೊಂದು ದೇವಸ್ಥಾನನ ಕೆತ್ತನೆ ಮಾಡಿ ಈ ರೀತಿ ಕಂಪ್ಲೀಟ್ ಆಗಿ ಒಂದು ಸ್ಟ್ರಕ್ಚರ್ ಆಗಿ ಆರಾಧನೆ ರೂಪ ತರೋದಕ್ಕೆ ಎಷ್ಟು ವರ್ಷ ತಗೊಂಡಿರ್ಬೋದು?
ಇದು ಅಂದಾಜು ಮೇಡಮ್, ಫಸ್ಟಿಗೆ ಅವರು ಹೊಯ್ಲ ಅಂತಕ್ಕಂಥವ್ರು ನಿರ್ಮಾಣ ಮಾಡ್ತಾರೆ. ನಂತರದಲ್ಲಿ ಬರ್ತಕ್ಕಂಥ ವಿಜಯನಗರದ ಅರಸರು, ನಂತರ ವಿಜಯನಗರೋತ್ತರ ಅಂದರೆ ಕನಕಗಿರಿ ನಾಯಕರು ಕೂಡ ಈ ದೇವಸ್ಥಾನದಲ್ಲಿ ತಮ್ಮ ಭಕ್ತಿಗೆ ಅನುಸಾರ ಈ ಲಿಂಗಗಳನ್ನು ಸ್ಥಾಪನೆ ಮಾಡ್ಕೊಳ್ತಾರೆ. ಅಂದರೆ ಒಂದೇ ಶೈಲಿಯಲ್ಲಿಲ್ಲ, ಆ ಕಾಲಘಟ್ಟದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು, ಮತ್ತು ನಂತರ ವಿಜಯನಗರದ ಅರಸರ ಕಾಲದಲ್ಲಿ ನಿರ್ಮಾಣ ಆಗಿರೋದು, ಮತ್ತು ವಿಜಯನಗರೋತ್ತರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಲಿಂಗಗಳನ್ನು ನಾವು ಆ ಒಂದು ವಾಸ್ತುಶಿಲ್ಪದ ಮುಖಾಂತರ ನಾವು ಗುರುತಿಡಿಬೋದು.
ಅದ್ರ ಜೊತೆಗೆ ಇಲ್ಲೂ ಒಂದು ಬಾವಿ ಇದೆ.
ಬಾವಿ ಇದೆ ಮೇಡಮ್, ಅಲ್ಲಿ ಒಂದು ಬಾವಿ.
ವಾವ್, ಅವಾಗ ಬಾವಿಗಳೆಲ್ಲ ನೀರಿತ್ತು ಅನ್ಸುತ್ತೆ. ಇವಾಗ ಅಲ್ಲಿ ಗರ್ಭಗುಡಿಯಲ್ಲಿ ನೀರಿದೆ.
ನಿಜ ಮೇಡಮ್, ಇಲ್ಲೂ ಕೂಡ ಇದಾವೆ ಮೇಡಮ್. ಅಂದರೆ ಕೊಳಚೆ ಆಗಿದೆ, ಅಂದರೆ ನೀರಿನ
ಓ, ಇಲ್ಲೂ ನೀರಿದೆ, ಪ್ರತಿಯೊಂದು ಬಾವಿಯಲ್ಲೂ ಕೂಡ ನೀರಿದೆ. ಹಾಗಾದ್ರೆ ಇಲ್ಲಿನ ಅಂತರ್ಜಲದ ಮಟ್ಟ ಹೇಗಿತ್ತು ಅಂತ ಇಲ್ಲೇ ನೋಡ್ಬೋದು ನಾವು.
ಆ ಸೆಲೆ ಇತ್ತಂದ್ರೆ ಮೇಡಮ್ ಈಗಲೂ ಸ್ವಚ್ಛವಾಗಿದೆ ಅಂತ ಅರ್ಥ. ಸ್ವಚ್ಛ ಆಗಿದೆ ಅಂದರೆ ಸೆಲೆ ಇದೆ ಅಂತ ಅರ್ಥ.
ಓಕೆ.
ನೋಡಿ ಮೇಡಮ್, ಇಲ್ಲಿ ಕೂಡ ನಾಗದೇವತೆಯನ್ನು ಕೈಯಲ್ಲಿ ಖಡ್ಗವನ್ನು ಹಿಡಿದು, ಎಡಗೈಯಲ್ಲಿ ಗುರಾಣಿ ಹಿಡಿದು, ಇದು ಕೂಡ ಯುದ್ಧಕ್ಕೆ ಸನ್ನದ್ಧವಾಗಿರ್ತಕ್ಕಂಥ ನಾಗದೇವರು. 7 ಅಡಿ ಸರ್ಪ ಅಂತ ಕರಿತೀವಿ ನಾವು. ಅಂದರೆ ಇವತ್ತಿಗೂ ಕೂಡ ಒಂದು ಕಲ್ಪನೆ ಇದೆ, ಈ 7 ಅಡಿ ಸರ್ಪಗಳು ಇದ್ದವು ಎನ್ನುವಂಥದ್ದು. ಅದಕ್ಕೆ ಸಾಕ್ಷಿಯಾಗಿ ಈ ಒಂದು ಯೋಧ ನಾಗನನ್ನು ನೋಡ್ಬೋದು.
ಯೋಧನಾಗ ಅಂತಿಂತ ನಾಗ ಅಲ್ಲ, ಯೋಧನಾಗನನ್ನ ಇಲ್ಲಿ ನೋಡ್ಬೋದು. ಇಟ್ಕೊಂಡಿರೋ ಇಲಿ ಆಗಿರ್ಬೋದು, ಅದ್ರ ಮೇಲೆ ಏಳೆಡೆ ಸರ್ಪಗಳು. ಒಂದ್ ರೀತಿ ಅಲ್ಲಿ ನೋಡಿದ್ರೆ ಮೈ ಜುಮ್ ಅನ್ನತ್ತೆ ನನ್ಗೆ.
ನಿಜ ಮೇಡಮ್, ಇದೆಲ್ಲ ಅವೆಲ್ಲ ಕಲ್ಪನೆಗಳಲ್ಲಿ ನಮ್ಮ ಹಿರಿಯರೆಲ್ಲ ಹೇಗೆಲ್ಲ ಅವುಗಳಲ್ಲಿ ಪೂಜಿಸ್ತಾ ಇದ್ರು ಅನ್ನೋದಕ್ಕೆ ಸಾಕ್ಷಿ ಇದೆ. ಇದೊಂದು ಶಿಲ್ಪ ಮೇಡಮ್.
ಹೌದು.
ಹಾಗೆ ಇದು ಮುಂದಿನ ಶಿಲ್ಪ ನೋಡೋಣ ಮೇಡಮ್. ಎಲ್ಲಿ.
ಇರಿ ಇರಿ ಒಂದ್ ನಿಮಿಷ.
ಬರಪ್ಪ,
ಮಾಡಿದಾಗ ಸಾಕಷ್ಟು ಲಿಂಗಗಳು ನಮಗೆ ಈಗಲೂ ಕೂಡ ಕಾಣಕ್ಕೆ ಸಿಗ್ತವೆ ಮೇಡಮ್. ನೋಡೋಣ ಮೇಡಮ್, ವಿಘ್ನೇಶ್ವರ,
ಮಾತಾಡ್ಬಿಡಿಪ್ಪ.
ವಿಘ್ನೇಶ್ವರ. ಹಾಗೆ ಇಲ್ಲಿ ನೋಡಿ ಮೇಡಮ್, ಎಷ್ಟೊಂದು ಲಿಂಗಗಳನ್ನು ನಿರ್ಮಾಣ ಮಾಡಿದ್ದಾರೆ.
ವಾವ್.
ಬಹುಶಃ ಈ ಲಿಂಗ ಸಹಸ್ರ ಲಿಂಗ ಇರ್ಬೋದು ಮೇಡಮ್. ಸಾಕಷ್ಟು ಚಿಕ್ಕ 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 ಲಿಂಗಗಳನ್ನು ನಿರ್ಮಾಣ ಮಾಡಿದ್ದಾರೆ ಮೇಡಮ್. ಮೇಡಮ್, ಹಾಗೆ ಇಲ್ಲೊಂದು ಇನ್ನೊಂದು ಈ ದೇವಸ್ಥಾನದಲ್ಲಿ ಒಂದು ವಿಶಿಷ್ಟವಾಗಿರ್ತಕ್ಕಂಥದ್ದು ಒಂದು ರಚನೆ ಮತ್ತು ಆ ನಂಬಿಕೆ ಬಗ್ಗೆ ಮಾತಾಡೋದಾದರೆ, ಇಲ್ಲಿರ್ತಕ್ಕಂಥ ಈ ಕಿಂಡಿಗಳನ್ನು ನೋಡಿದಾಗ ಇಲ್ಲಿ ಖಜಾನೆಯಾಗಿ ಇದನ್ನು ಬಳಕೆ ಮಾಡ್ಕೊಳ್ತಾ ಇದ್ರು ಈ ಒಂದು ಭಾಗವನ್ನು. ಅಂದರೆ ಒಂದು ಈಗೇನು ನಮಗೆ ಕಾಣ ಸಿಗ್ತಾ ಇಲ್ಲ, ಇದೊಂದು ರೂಮ್ ರೀತಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಇಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡ್ತಕ್ಕಂಥವ್ರಿಗೆ ಪಗಾರವನ್ನು ಕೊಡಬೇಕಾದ್ರೆ ಇಲ್ಲಿ ಯಾರು ಕೈ ಇಟ್ಟು ಎಷ್ಟು ತಮ್ಮ ಇಡಿಗೆ ಸಿಗುತ್ತೆ ಅಷ್ಟನ್ನು ತಕ್ಕೋಬೇಕು. ಅಂದರೆ ಅದೇ ಅವ್ರಿಗೆ ಕೂಲಿಯಾಗಿ ಇದು ಇರ್ತಾ ಇತ್ತು ಅನ್ನೋಕ್ಕೆ. ಇದು ಹೆಣ್ಮಕ್ಳು ಮಹಿಳೆಯರಿಗೆ ಇರ್ತಕ್ಕಂಥ ಕಿಂಡಿ, ಅದು ಗಂಡು ಮಕ್ಳಿಗೆ ಇರ್ತಕ್ಕಂಥ ಕಿಂಡಿ. ಅಂದರೆ ನಾವು ಎಷ್ಟು ದುಡಿತೀವಿ ಅಷ್ಟು ಪಡಿಬೇಕು ಅನ್ನುವಂಥ ಮಾತಿನಂತೆ ಈ ಒಂದು ಕೈಯನ್ನು ಹಾಕ್ಬಿಟ್ಟು ಅಲ್ಲಿರ್ತಕ್ಕಂಥ ತಗೋಬೇಕು ಮೇಡಮ್.
ದುಡ್ಡನ್ನು ತಗೋಬೇಕು. ಓಕೆ, ನಾವೆಷ್ಟು ದುಡಿದಿದ್ದೀವಿ ಅದು ಜಾಸ್ತಿನೂ ಪಡೆಯುವಂತ ನಿರೀಕ್ಷೆ ಏನಿಲ್ಲ.
ಹಾಂ, ಯಾವುದಿಲ್ಲ ಮೇಡಮ್. ಆ ಕೈಯಲ್ಲಿ ಎಷ್ಟು ನಮಗೆ ಬರುತ್ತೆ ಅಷ್ಟೇ, ಅಂದರೆ ನಾವು ದುಡಿದು ಇಷ್ಟೇ ಅನ್ನುವ ರೀತಿ ಎನ್ನುವುದಕ್ಕೆ ಇದು ನಂಬಿಕೆ ಮೇಡಮ್. ಇವತ್ತಿಗೂ ಕೂಡ ಇದು ಸಾಕ್ಷಿಯಾಗಿ ನಮ್ಮ ಬಳಿ ನಿಂತಿದೆ
ಓಕೆ. ನಮಸ್ಕಾರ ಕನ್ನಡಿಗರೇ, ನಮ್ಮ ಪರಿಶ್ರಮದ ಮೂಲಕ ವಿಡಿಯೋವನ್ನು ಚಿತ್ರೀಕರಣ ಮಾಡಿ ನಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ವಿ. ಈ ನಮ್ಮ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ನಮ್ಮೊಂದಿಗೆ ನೀವು ಕೈ ಜೋಡಿಸಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಪ್ರೀತಿಯಿಂದ ಅರಸಿ.
ಮೇಡಮ್. ಈಗ ಇಲ್ಲಿಯ ಒಂದು ಪ್ರತೀತಿಯಂತೆ ಇದನ್ನು ಗಡಿಯಾರದ ಕಂಬವಾಗಿ ಬಳಕೆ ಮಾಡ್ಕೊಳ್ತಾ ಇದ್ರು.
ಅವಾಗಿನ ಕಾಲದಲ್ಲಿ ಗಡಿಯಾರ, 1000 ವರ್ಷದಿಂದ ಗಡಿಯಾರದ ಕಲ್ಪನೆ ಹೇಗಿತ್ತು ಹಾಗಾದ್ರೆ?
ಇದನ್ನು ಮುಳ್ಳಿನ ರೀತಿಯಾಗಿ ಇದನ್ನು ಬಳಕೆ ಮಾಡಿಕೊಂಡು, ಅಂದರೆ ಇದು ಅಂದರೆ ನಿಂತಿರ್ತಕ್ಕಂಥದ್ದು, ಅಂದರೆ ಇದರ ನೆರಳು ಮುಖಾಂತರ ಅದನ್ನು ಗುರುತಿಸ್ತಾ ಇರ್ತಕ್ಕಂಥದ್ದು ನಮಗೆ ಮೊದಲಿಂದನೂ ಕೂಡ ಇದೆ. ಅಂದರೆ ನಾವು ಈಗ ಕೆಲವೊಂದು ಸಾರಿ ಹಿರಿಯರನ್ನು ಕೇಳಿದಾಗ ಈ ರೀತಿ ಹಿಡಿದಾಗ ನೆರಳು ಯಾವ ರೀತಿಯಾಗಿ ಬೀಳುತ್ತೆ ಆಗ ಸಮಯವನ್ನು ಗುರುತಿಸ್ತಾ ಇದ್ರು. ಹಾಗೆ ಇದನ್ನು ಕೂಡ ನಂದಿನ ನಮ್ಮ ಹಿರಿಯರು ಕೂಡ ಬಳಕೆ ಮಾಡಿಕೊಂಡಿರ್ತಕ್ಕೆ ಒಂದು ಸಾಕ್ಷಿಯಾಗಿ ಈ ಒಂದು ಕಂಬ ನಿಂತಿದೆ. ನಿಜ ಮೇಡಮ್, ಇದು ಇಲ್ಲ ಸ್ಥಾಪನೆ ಆಗಿತ್ತು ಅನಿಸುತ್ತೆ.
ಮತ್ತೆ ಇವಾಗ
ಇದನ್ನು ನಮ್ಮ ನಿಧಿ ಚೋರರು ಅಥವಾ ನಿಧಿ ಆಸೆಗೆ ಈ ಕಂಬವನ್ನು ಕೂಡ ಕೆಡವಿದ್ದಾರೆ.
ಓ
ಇವತ್ತು ಇದರ ಒಂದು ಮಹತ್ವ ತಿಳಿಯದೆ ಕೇವಲ ಬಂದಿರತಕ್ಕಂಥ ಪ್ರವಾಸಿಗರು ಸುಮ್ಮನೆ ನೋಡಿ ಹೋಗ್ತಕ್ಕಂಥದ್ದಾಗ್ತದೆ. ಇದು ಕೂಡ ಮತ್ತೊಮ್ಮೆ ಪುನರ್ಸ್ಥಾಪನೆ ಮಾಡಿ ಇದರ ಮಹತ್ವ ಇಂದಿನ ಜನಕ್ಕೆ ತಿಳಿಬೇಕಂಥದ್ದು ನಮಗೂ ಕೂಡ ಒಂದು ಒತ್ತಾಯ ಮೇಡಮ್.
ಓಕೆ, ಈ ಮುಳ್ಳಿನ ಮಾದರಿ ಮೇಲೆ ನಾವು ಇವಾಗ ಗಡಿಯಾರದ ಮುಳ್ಳುಗಳನ್ನ ನೋಡ್ತೀವಿ.
ನಿಜ ಮೇಡಮ್.
ಆದ್ರೆ ಅವಾಗ ನೀವ್ ಹೇಳ್ದಂಗೆ ಸೂರ್ಯಾಸ್ತ, ಸೂರ್ಯ ಉಗಮದ ನಂತರ ಅಸ್ತ ನೆರಳದ ಆಧಾರದ ಮೇಲೆನೆ ಗಂಟೆನ ಸಮಯ ಇಷ್ಟ ಆಗಿದೆ ಅಂತ ಹೇಳ್ತಾ ಇದ್ರು.
ನೆರಳುಗಳನ್ನು ನೋಡ ಗುರುತಿಸ್ತಾ ಇದ್ರು.
ಹಾಗಾಗಿ ದೇವಸ್ಥಾನದಲ್ಲಿ ಈ ರೀತಿಯಾದಂಥ ಗಡಿಯಾರದ ಕಂಪನ ಸ್ಥಾಪನೆ ಮಾಡಿದ್ರು. ಯಾವಾಗ ಹೇಳಿ? 1000 ವರ್ಷದ ಹಿಂದೆ. ಇವಾಗ ನೋಡಿ ಬಿದೋಗ್ಬಿಟ್ಟಿದೆ, ಮಲಗ್ಬಿಟ್ಟಿದೆ. ಈ ರೀತಿ ಇದೆ ನಮ್ಮ ಇತಿಹಾಸ.
ಬನ್ನಿ ಮೇಡಮ್, ಇನ್ನು ಹೆಚ್ಚಿನ ಶಿವಲಿಂಗಗಳನ್ನು ನೋಡೋಣ.
ನೋಡೋಣ ಬನ್ನಿ ಸರ್.
ಏನಕ್ಕೆ ಕುಡ್ತಾ ಇದ್ದೀರಾ?
ಮೇಡಮ್, ಇದು ನೋಡಿ ಶಬ್ದ ಕೂಡ ಒಂದು ನಾದ ಸ್ವರವನ್ನು ಹೊಮ್ಮಿಸ್ತಕ್ಕಂಥ ಕಂಬವಾಗಿ ನಮ್ಗೆ ಕಾಣ್ತಾ ಇದೆ. ಯಾಕಂದರೆ ನಮ್ಮ ಭಾಗದಲ್ಲಿ ಕೂಡ ಸಾಕಷ್ಟು ಅಂದರೆ ನಮಗೆ ಪಕ್ಕದಲ್ಲಿ ಹಂಪಿ ಇರೋದ್ರಿಂದ ಅಲ್ಲಿ ಸಪ್ತ ಸ್ವರಗಳನ್ನು ಹೊರಡಿಸ್ತಕ್ಕಂಥ ಕಂಬಗಳಿದ್ದಾವೆ. ಅಂದರೆ ಆ ಕಲ್ಲುಗಳಲ್ಲೇ ಸ್ವರಗಳನ್ನು ಹೊರಡಿಸ್ತಕ್ಕಂಥ ನಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ವಿಶೇಷತೆ ಅಂದರೆ ಕಲ್ಲುಗಳಲ್ಲಿ ಕೂಡ ನಾವು ಸ್ವರವನ್ನು ಹೊರಡಿಸ್ತೀವಿ. ಹಾಗೆ ಈ ಕಲ್ಲು ಕೂಡ ನಾವು ಬಾರಿಸಿದಾಗ ತನ್ನದೇ ಆಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ನಾದವನ್ನು ಹೊರಹೊಮ್ಮಿಸ್ತಾ ಇದೆ.
ಮೇ ಬಿ ಕಳ್ಳರು ಈ ಥರ ಎಲ್ಲ ಕುಟ್ಟಿ ಕುಟ್ಟಿ ನೋಡಿ, ಓ ಈ ಥರ ಸೌಂಡ್ ಬರ್ತಾ ಇದೆಯಲ್ಲ ಅಂತ ಹೇಳಿ, ನಿಧಿ ಇದೆ ಅಂತ ಹೇಳಿ ಈ ರೀತಿ ಹೊಡೆದಾಕ್ಬಿಟ್ಟಿದ್ದಾರೆ.
ಹಾಂ, ನಿಜ ಮೇಡಮ್.
ಗೊತ್ತಿಲ್ಲ, ನಮ್ಮ ಇತಿಹಾಸನ ಕೂಡ ಇದೇ ರೀತಿ ಹಾಳಾಗ್ತಾ ಇದೆ. ಬೇರೆಯವರೆಲ್ಲ ಬಂದು ಹಾಳು ಮಾಡಿದ್ರು, ಅದ್ರ ಜೊತೆಗೆ ನಮ್ಮ ಸ್ಥಳೀಯರು ಕೂಡ ಇತಿಹಾಸಕ್ಕೆ ಈ ರೀತಿಯಾಗಿ ಐತಿಹಾಸಿಕ ಸ್ಥಳಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು ಒಡೆದೋಗ್ತಾ ಇದೆ. ಎಲ್ಲಿಗೋವರೆಗೂ ಮುಟ್ಟುತ್ತೋ ಗೊತ್ತಿಲ್ಲ.
ಕೃಷ್ಣನ ಬಗ್ಗೆ ಮೇಡಮ್, ಹಾಗೆ ಈ ಒಂದು ಶಿವ ದೇವಸ್ಥಾನ ಆಗಿದ್ರು ಕೂಡ ಇಲ್ಲಿ ಕೂಡ ನಾವು ವಿಷ್ಣುವನ್ನ ಆರಾಧಿಸ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ಅಂದರೆ ಇಲ್ಲಿ ನಾವು ಕೃಷ್ಣನನ್ನ ಗೊಲ್ಲರ ರೀತಿಯಾಗಿ ಈ ಒಂದು ಶಿಲ್ಪವನ್ನು ನೋಡಿದ್ರೆ ಗಮನಿಸ್ಬೋದು. ಇಲ್ಲಿ ಕೃಷ್ಣ ತನ್ನ ಕೊಳಲನ್ನು ಊದುತ್ತಿದ್ದಾನೆ. ಹಾಗೆ ಹಸುಗಳು ಕೂಡ ನಾದಕ್ಕೆ ಅವು ಕೂಡ ಅವನ ಹತ್ರ ಬಂದು ನಿಂತಿದ್ದಾವೆ. ಹಾಗೆ ಒಂದು ಹಸು ಹಾಲನ್ನು ಕೊಡುವಂಥದ್ದು, ಹಾಗೆ ಒಬ್ಬ ವ್ಯಕ್ತಿ ಮೊಸರನ್ನು ಕಡಿದು ಬೆಣ್ಣೆಯನ್ನು ತೆಗಿತಕ್ಕಂಥ ದೃಶ್ಯವನ್ನು ಈ ಶಿಲ್ಪದಲ್ಲಿ ಕೆತ್ತಿದ್ದಾರೆ ಮೇಡಮ್.
ಒಟ್ಟಾರೆಯಾಗಿ ಕೃಷ್ಣನ ಲೀಲೆಗಳು, ಕೃಷ್ಣನ ಚರಿತ್ರೆಯನ್ನು ಹೇಳ್ತಾ ಇದೆ. ಬಾಲ್ಯ ಜೀವನ ಆಗಿರ್ಬೋದು ಎಲ್ಲಾನು ಈ ಚಿತ್ತಾರದಲ್ಲಿ ಬಿಡಿಸಿದ್ದಾರೆ ಅಂತ ಹೇಳ್ಬೋದು. ಕಲ್ಲಿನ ಕಲಾಕೃತಿಗಳಲ್ಲಿ ನಿರ್ಮಿಸಿದ್ದಾರೆ.
ಹಾಂ ಮೇಡಮ್, ಅಂದರೆ ಶಿವ ದೇವಸ್ಥಾನ ಆದರೂ ಕೂಡ ವಿಷ್ಣುವಿಗೂ ಕೂಡ ಆರಾಧನೆ ನಡೀತಾ ಇತ್ತು ಅನ್ನೋದಕ್ಕೆ ಸಾಕ್ಷಿ. ಹಾಗೆ ಇಲ್ಲೊಂದು ಶಾಸನ ಇದೆ ಮೇಡಮ್.
ಓಕೆ, ಈ ಶಾಸನದ ವಿಶೇಷತೆ ಏನು ಸರ್?
ಹಾಗೆ ಇದು ಕೂಡ ಭಾಳ ಹಳೆಯದಾಗಿರ್ತಕ್ಕಂಥ ಶಾಸನ ಮೇಡಮ್ ಇದು. ಅಂದರೆ ಇದು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಶಾಸನ. ಅಂದರೆ ಇದನ್ನು ನಿರ್ಮಾಣ ಮಾಡಿದ್ರ ಬಗ್ಗೆ, ಅಂದರೆ ಓಯ್ಲ ಅಂತಕ್ಕಂಥ ವ್ಯಕ್ತಿ ನಿರ್ಮಾಣ ಮಾಡಿದ್ರ ಬಗ್ಗೆ ಈ ಶಾಸನದಲ್ಲಿದೆ ಮೇಡಮ್. ಹಾಗೆ ಇಲ್ಲಿ ವಿಶೇಷವಾಗಿ ನಾಗ ಕೂಡ ಮಿಳಿತಗೊಂಡಿರ್ತಕ್ಕಂಥ ನಾಗಗಳನ್ನು ನೋಡ್ಬೋದು. ಹಾಗೆ ಇನ್ನಿತರೆ ಅಲ್ಲಲ್ಲಿ ಬಿದ್ದಿರ್ತಕ್ಕಂಥ ಶಿಲ್ಪಗಳನ್ನು ತಂದು ಈ ದೇವಸ್ಥಾನದಲ್ಲಿ ಕೂಡ ಸಂರಕ್ಷಣೆ ಮಾಡಿದ್ದಾರೆ ಮೇಡಮ್. ಹಾಗೆ ಮೇಡಮ್, ಇಲ್ಲಿ ಶಿವ ಪಾರ್ವತಿ ಮೂರ್ತಿಯನ್ನು ಕೂಡ ನೋಡ್ಬೋದು. ಶಿವ ಪಾರ್ವತಿಯನ್ನು ತನ್ನ ತೊಡೆ ಮೇಲೆ ಕುಂಡರಿಸ್ಕೊಂಡಿದ್ದಾನೆ. ಹಾಗೆ ಕೈಯಲ್ಲಿ ಡಮರುಗ, ತ್ರಿಶೂಲ, ಹಾಗೆ ಕೆಳಗಡೆ ನಂದಿ ಕೂಡ ಇದೆ. ಹಾಗೆ ಇಲ್ಲಿ ಕಾರ್ತಿಕೇಯ ಕೂಡ ಇದ್ದಾನೆ. ಅಂದರೆ ಶಿವನ ಮಗನಾಗಿರ್ತಕ್ಕಂಥ ಕಾರ್ತಿಕೇಯ ಕೂಡ ನವಿಲ ಮೇಲೆ ಕುಂತ್ಕೊಂಡು ಸಂಚಾರಕ್ಕೆ ಹೋಗುವ ರೀತಿಯಲ್ಲಿ ಇದ್ದಾನೆ.
ಓಕೆ, ಇಲ್ಲೊಂದು ಕಂಬ ಇದೆಯಲ್ಲ ಸರ್, ಇದ್ರ ವಿಶೇಷತೆ ಏನು?
ಇದಕ್ಕೆ ಯೂಪ ಸ್ತಂಭ ಅಂತಾರೆ ಮೇಡಮ್. ಹಾಗೆ ನಾವು ಅಲ್ಲಿ ಕೃಷ್ಣನ ಶಿಲ್ಪ ನೋಡಿದ್ವಲ್ಲ, ಅಂದರೆ ಇದು ಆ ಮಜ್ಜಿಗೆಯನ್ನು ಕಡಿಯುವ ರೀತಿಯಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ ನೋಡಿ ಮೇಡಮ್.
ಓಕೆ,
ಕೆಳಗಡೆ ಗಿಂಡಿ ಇದೆ, ಅದರ ಮೇಲ್ಭಾಗದಲ್ಲಿ ಶಿಲ್ಪದಲ್ಲಿ ಒಟ್ಟಾರೆಯಾಗಿ ಇದು ಮೊಸರು ಕಡಿತ ಅಂದರೆ ಮಜ್ಜಿಗೆ ಮಾಡ್ತಕ್ಕಂಥ ಕಂಬ. ಈ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಅಂದರೆ ನಾಗಮಂಚ. ಅಂದರೆ ಮೂರು ಕಾಲುಗಳನ್ನು ಹೊಂದಿರತಕ್ಕಂಥ ನಾಗಮಂಚ ಅತ್ಯಂತ ವಿಶೇಷವಾಗಿ ಅದರದೇ ಆಗಿರ್ತಕ್ಕಂಥ ಭಕ್ತಿ ಮತ್ತು ನಂಬಿಕೆಯನ್ನು ಹೊಂದಿದೆ ಮೇಡಮ್.
ನಾಗಮಂಚ,
ನಿಜ ಮೇಡಮ್.
ಮೂರು ಕಾಲಿನ ಮಂಚ ಎಲ್ಲಾದ್ರೂ ನೋಡಿದ್ರ? ಇಲ್ಲಿ ನೋಡಿ, ಅದು ನಾಗದೇವತೆಗಳ ಮಂಚ. ಓ ಮೈ
ಅಂದರೆ ಇಲ್ಲಿ ಮೊದಲೆಲ್ಲ 7 ಅಡಿ ಸರ್ಪ ಬಂದು ಇಲ್ಲಿ ವಾಸ ಮಾಡ್ತಿತ್ತು, ಇದ್ರ ಮೇಲೆ ಮಲಗ್ತಿತ್ತು ಅನ್ನುವಂಥ ನಂಬಿಕೆ ನಮ್ಮ ಜನರಲ್ಲಿದೆ ಮೇಡಮ್. ಈಗ ಸಂಪೂರ್ಣವಾಗಿ ನಾಗದೇವರನ್ನು ಪ್ರತಿನಿಧಿಸ್ತಕ್ಕಂಥ ಶಿಲ್ಪಗಳನ್ನು ಇದು ಒಳಗೊಂಡಿದೆ ಮೇಡಮ್.
ಓ, ಹಾಗಾಗಿ ಮೂರು ಕಾಲಿನ ಮಂಚ. ಇಲ್ಲಿ ಏಳಡಿ ಸರ್ಪ ಬಂದು ಮಲಗ್ತಾ ಇತ್ತು. ಓ ಮೈ ಗಾಡ್.
ಅಂತಾರೆ ಮೇಡಮ್.
ಅದಕ್ಕೋಸ್ಕರನೇ ಅಲ್ಲಿ ಏಳಡಿ ಸರ್ಪದ್ದು ಒಂದು ಕಲಾಕೃತಿಯಾಗಿ ಇಟ್ಟಿದ್ದಾರೆ.
ನಿಜ ಮೇಡಮ್. ಕೆಳಗಡೆ ಆನೆ ಇದೆ, ಮೇಲ್ಗಡೆ ಆ ಕಾಲುಗಳನ್ನು ನಿರ್ಮಾಣ ಮಾಡಿದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ಇದು ಕೂಡ ತನ್ನ ಪ್ರಾಚೀನತೆಯನ್ನು ನಮಗೆ ಪ್ರತಿಬಿಂಬಿಸ್ತಾ ಇದೆ ಮೇಡಮ್. ಯಾಕಂದರೆ ನೀವು ಕೆಲವೊಂದು ದೇವಸ್ಥಾನಗಳಲ್ಲಿ, ಯಾವುದಾದ್ರೂ ದೇವಸ್ಥಾನದಲ್ಲಿ ನೋಡಿದಾಗ ಆನೆ ಶಿಲ್ಪದ ಮೇಲೆ ಕಂಬಗಳನ್ನು ನಿರ್ಮಾಣ ಮಾಡಿ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದಾರೆ.
ಹೌದು. ಹ್ಮ್.
ಅಂದರೆ ಅದು ಗಂಗರ ಕಾಲದ ನಿರ್ಮಾಣಗಳು ಎನ್ನುವಂಥ ನಮಗೆ ನಂಬಿಕೆ ಕೂಡ ಇದೆ ಮೇಡಮ್.
ಇಲ್ಲಿ ಆನೆ ಇದೆಯಲ್ಲ.
ಹಾಂ, ಆನೆ ಇದೆ ಮೇಡಮ್, ಅಲ್ಲೆಲ್ಲ ಆನೆ ಇದೆ.
ಓ, ಮೂರು ಕಾಲುಗಳಲ್ಲೂ ಕೂಡ ಆನೆ ಚಿತ್ತಾರಗಳನ್ನ ನಾವಿಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ಇಲ್ಲಿನೂ ಕೂಡ ಆನೆಗಳನ್ನ ನೋಡ್ಬೋದು.
ಇಲ್ಲ, ಹಾವು ಹಾವು ಮೇಡಮ್, ಹಾವು ಮೇಡಮ್.
ಓ, ಇದು ಹಾವಾ? ಓಕೆ, ಇಲ್ಲೂ ಕೂಡ ಹಾವೆಲ್ಲ ನೋಡ್ಬೋದು. ಅದ್ರ ಜೊತೆಗೆ ಇಲ್ಲಿ ಇವಾಗ ಎಣ್ಣೆಲ್ಲ ಹಾಕಿ ಇರೋದ್ರಿಂದ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ.
ನಿಜ ಮೇಡಮ್, ಅದು ಸ್ಪಷ್ಟ ಆಗ್ತದೆ.
ಈ ಏಳಡಿ ಸರ್ಪ ಬಂದು ಇಲ್ಲಿ ಮಲಗ್ತಾ ಇತ್ತು ಅಂತ ಹೇಳಿದ್ರು, ಅದಕ್ಕೂ ಕೂಡ ಪೂಜೆ ಮಾಡ್ತಾ ಇದ್ರಲ್ಲ, ಅದಕ್ಕೋಸ್ಕರನೇ ವಿಶೇಷವಾಗಿ ಮಂಚ ಮಾಡಿರೋದರಲ್ಲ. ಓ ಮೈ ಗಾಡ್, ನಮ್ಮ ಇತಿಹಾಸ ಹೇಗಿದೆ ನೋಡ್ರಿ.
ನಿಜ ಮೇಡಮ್, ಅಷ್ಟು ನಂಬಿಕೆ ನಮ್ಮ ಜನರಲ್ಲಿ ಆ ದೈವತ್ವದ ಬಗ್ಗೆ ಎಷ್ಟೊಂದು ನಂಬಿಕೆ ಇತ್ತು ಅನ್ನೋದಕ್ಕೆ ಈ ಒಂದು ನಮಗೆ ಕಾಣಸಿಗ್ತಕ್ಕಂಥ ಅಳಿದುಳಿದ ಏನದು ಇವು ಒಂದು ಸ್ಮಾರಕಗಳ ಸಾಕ್ಷಿ ಆಗ್ತವೆ ಮೇಡಮ್.
ಸ್ಮಾರಕಗಳು. ಅದ್ರ ಜೊತೆಗೆ ನಮ್ಮ ಪೂರ್ವಜರಾಗಿರ್ಬೋದು, ರಾಜಮನೆತನವಾಗಿರ್ಬೋದು, ಪ್ರಜೆಗಳಾಗಿರ್ಬೋದು, ನಮ್ಮ ಹಿಂದಿನ ಶತಮಾನದವರು ಅವರು ಬರೀ ದೇವತೆಗಳನ್ನಷ್ಟೇ ಆರಾಧನೆ ಮಾಡ್ತಾ ಇರಲಿಲ್ಲ. ಪ್ರಕೃತಿಯಲ್ಲಿರುವಂಥ ಜಲಚರ ಪ್ರಾಣಿಗಳು, ಜೀವಿಗಳು, ಪಕ್ಷಿಗಳು ಎಲ್ಲನೂ ಕೂಡ ತಮ್ಮ ಸುತ್ತಮುತ್ತ ಇರುವಂಥದ್ದನ್ನ ಆರಾಧನೆ ಮಾಡಿ ಅದರಲ್ಲೇ ಜೀವಿಸ್ತಾ ಇದ್ರು.
ನಿಜ ಮೇಡಮ್,
ಅದಕ್ಕೋಸ್ಕರನೇ ಅವಾಗಿನ ಪ್ರಕೃತಿ ಸುಂದರವಾಗಿತ್ತು ಮತ್ತು ಭವ್ಯವಾಗಿತ್ತು. ಇವಾಗೆಲ್ಲ ಹಾಳಾಗ್ತಿರೋದು.
ನಿಜ ಮೇಡಮ್. ಅವತ್ತು ಈಗ ನಾವು ಪ್ರವೇಶ ದ್ವಾರದಲ್ಲಿ ನೋಡಿದಾಗ ನಾಯಿ, ನರಿ, ಒಂಟೆ, ಶಿವ ಎಲ್ಲದೂ ಕೂಡ ಅಂದರೆ ಮೂಲ ಆಗಿತ್ತು ಮಾನವನಿಗೆ. ಪಶುಪಾಲನಾ ವೃತ್ತಿಯ ಸಮಯದಲ್ಲಿ ಪ್ರತಿಯೊಂದು ಕೂಡ ಅವಶ್ಯಕತೆ ಆಗಿರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಈ ನಿರ್ಮಾಣಗಳನ್ನು ಮಾಡಿದ್ದಾರೆ ಮೇಡಮ್. 30 ಎಕರೆ ಸಾಹುಕಾರ ಭಿಕ್ಷೆ ಬೇಡ್ತಾನೆ. ಹಾಗೆ ನಾವು ಈ ದೇವಸ್ಥಾನದಲ್ಲಿ ಕೂಡ ಶಿವನ ಅವತಾರವೇ ಆಗಿರ್ತಕ್ಕಂಥ ವೀರಭದ್ರನನ್ನು ನೋಡ್ಬೋದು. ಆಳೆತ್ತರದ ವೀರಭದ್ರ ದೇವಸ್ಥಾನ ನಮಗೆ ಇಲ್ಲಿಂದ ಕಾಣ್ತಾ ಇದೆ ನೋಡಿ. ಹ್ಞೂ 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 ಮೇಡಮ್, ಇನ್ನೊಂದು ಇಲ್ಲಿನ ಜನರ ನಂಬಿಕೆಯಂತೆ ಇಲ್ಲೂ ಕೂಡ ಒಂದು ಪ್ರಬಲವಾದ ನಂಬಿಕೆ ಅಂದರೆ ನಂತರದಲ್ಲಿ ಇನ್ನೊಂದು ಇಲ್ಲಿ ಬಹು ಜನರ ಒಂದು ನಂಬಿಕೆಯಂತೆ ಇಲ್ಲಿ ಒಂದು ಖಜಾನೆ ಇದೆ.
ಹಾಗೆ ಇಲ್ಲಿ ಜನರ ನಂಬಿಕೆಯಂತೆ ಇಲ್ಲೊಂದು ನಿಧಿ ಇದೆ, ಖಜಾನ ಇದೆ ಅನ್ನುವಂಥ ನಂಬಿಕೆ ಅಂದಿನಿಂದ ಕಳೆದ 1000 ವರ್ಷಗಳಿಂದ ಕೂಡ ಇಲ್ಲೊಂದು ನಂಬಿಕೆ ಇದೆ. ಹಾಗೆ ಆ ಒಂದು ರಚನೆಗೆ ಸಂಬಂಧಿಸಿದಂತೆ ನಾವು ಈ ಒಂದು ಸರ್ಕಲನ್ನು ನೋಡ್ಬೋದು. ಹಾಗೆ ಇಲ್ಲಿ ಚಿಕ್ಕ ಚಿಕ್ಕ ಕಿಂಡಿಗಳಿಂದ ಮಾಡಿರ್ತಕ್ಕಂಥ ಕಲ್ಲುಗಳನ್ನು ನಾವು ನೋಡ್ಬೋದು. ಹಾಗೆ ಕೈಲಾಸ ನಿಚ್ಚಣಿಕೆಯ ರೀತಿಯ ಹೋಲಿಕೆ ಅಂತ ಒಂದು ಶಿಲ್ಪ ರಚನೆಯನ್ನು ಕೂಡ ನೋಡ್ಬೋದು. ಹಾಗೆ ಇದರಲ್ಲಿ ಒಂದು ನಿಧಿ ಇದೆ, ಖಜಾನೆ ಇದೆ ಅಂತ ನಂಬಿಕೆ ಇವತ್ತಿಗೂ ಕೂಡ ಪ್ರಚಲಿತದಲ್ಲಿದೆ. ಈ ಖಜಾನೆಯನ್ನು ಏಳಡಿ ನಾಗಪ್ಪ ಕಾಯ್ತಾ ಇದ್ದಾನೆ ಅನ್ನುವಂಥ ಒಂದು ಈ ಸ್ಥಳೀಯ ನಂಬಿಕೆ ಕೂಡ ಪ್ರಬಲವಾಗಿದೆ ಮೇಡಮ್.
ಹಾಗಾಗಿ ಇಲ್ಲಿ ನಾಗಪ್ಪ ಇದೆ ಅಂತ ಹೇಳಿ ಯಾರು ಕೂಡ ಇದನ್ನು ಟಚ್ ಮಾಡಿಲ್ಲ.
ಹಾಂ, ಇದುವರೆಗೂ ಅದರ ತೆಗೆಯುವ ಪ್ರಯತ್ನ ಅಥವಾ ಯಾವುದೇ ಸಾಹಸಕ್ಕೂ ಕೂಡ ಇಲ್ಲಿನ ಜನ ಕೈ ಹಾಕಿಲ್ಲ ಮೇಡಮ್.
ಓಕೆ. ಒಟ್ಟಾರೆಯಾಗಿ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ Pura ಗ್ರಾಮಕ್ಕೆ ನೀವು ಜೀವನದಲ್ಲಿ ಒಮ್ಮೆಯಾದರೂ ಬರಬೇಕು, ಇಲ್ಲಿನ ಕೋಟಿಲಿಂಗಗಳ ದರ್ಶನ ಮಾಡಬೇಕು. ದೈವ ಭಕ್ತಿಗಿಂತಲೂ ಕೂಡ ಇಲ್ಲಿ ವಾಸ್ತುಶಿಲ್ಪ ಶೈಲಿ ನೋಡಲಿಕ್ಕೆ ನೀವು ಖಂಡಿತ ಬರಬೇಕು. ಯಾಕೆಂದರೆ ಒಂದೊಂದು ಲಿಂಗಗಳು ಅದ್ಭುತ. ಅದೇ ನಾಗದೇವತೆಗಳ ಕಲಾಕೃತಿ ಇರ್ಬೋದು, ಸುರಂಗ ಮಾರ್ಗದಲ್ಲಿ ಮತ್ತು ಅಂಡರ್ ಗ್ರೌಂಡಲ್ಲಿ ಶಿವನ ಲಿಂಗಗಳನ್ನ ನಾವು ನೋಡ್ತೀವಿ, ಆರಾಧನೆಗಳನ್ನ ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದು ವಿಶೇಷತೆ ಏನು ಗೊತ್ತಾ, ಇಲ್ಲಿ ಸೂರ್ಯಚಂದ್ರರ ಎಲ್ಲೂ ಕೂಡ ನಾವು ನೋಡಲ್ಲ, ಚಂದ್ರನ ದೇವರಾಗಿ ಆರಾಧನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸೂರ್ಯನನ್ನು ದೇವರಾಗಿ ಆರಾಧನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸರ್ಪಗಳಿಗೋಸ್ಕರ ಏಳೆಡೆ ಸರ್ಪಕ್ಕಾಗಿ ಒಂದು ಮೂರು ಕಾಲಿನ ಮಂಚವನ್ನು ಕಲ್ಲಿನಿಂದ ಮಾಡಿದಂಥದ್ದು ವಿಶೇಷತವಾಗಿದೆ. ಇಲ್ಲಿ ಅವಾಗಿನ ಕಾಲದಲ್ಲಿ ಆ ಸರ್ಪ ಬಂದು ನೆಲೆಸ್ತಾ ಇತ್ತಂತೆ, ಅದನ್ನ ಪ್ರಜೆಗಳು ಪೂಜೆ ಮಾಡ್ತಾ ಇದ್ರು, ರಾಜರು ಕೂಡ ಇಲ್ಲಿ ಬರ್ತಾ ಇದ್ರು. ಒಟ್ಟಾರೆಯಾಗಿ ಇಲ್ಲಿ ಕೋಟಿಲಿಂಗಗಳ ದರ್ಶನದ ಜೊತೆಗೆ ನೀವು ವಾಸ್ತುಶಿಲ್ಪದ ಶೈಲಿ, ನಮ್ಮ ಕರುನಾಡಿನ ಇತಿಹಾಸವನ್ನು ತಿಳ್ಕೋಬೇಕು. ಹರನಾಯಕ್ ಅವರು ಬಂದು ನಮಗೆ ಇತಿಹಾಸ ಹೇಳಿದ್ರು. Thank you, ಧನ್ಯವಾದಗಳು ಸರ್.
ನಮಸ್ಕಾರ ಮೇಡಮ್. ಹಾಗೆ ನಿಮ್ಮ ಮಾಧ್ಯಮದ ಮುಖಾಂತರ ಇನ್ನಷ್ಟು ಜನಕ್ಕೆ ಪರಿಚಯ ಆಗಲಿ, ಹಾಗೆ ನಮ್ಮ Pura ಗ್ರಾಮವು ಕೂಡ ಮುಂದೊಂದು ದಿನ ಅತ್ಯಂತ ಪ್ರವಾಸಿ ತಾಣವಾಗಿ ಪ್ರಸಿದ್ಧಿಯನ್ನು ಪಡಲಿ ಅಂತ ನಾನು ಹಾರೈಸ್ತೀನಿ ಮೇಡಮ್.
ಓಕೆ. ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಡಿಜಿಟಲ್ ಮಾಧ್ಯಮ ಎಲ್ಲ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.